Hi friends, welcome back to Vismayaloka with Ammu my YouTube channel. ಹಾಗೇನೇ ಯಾರು ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಮಳವಳ್ಳಿ ಹತ್ತಿರದಲ್ಲಿರುವಂಥ ಒಂದು ಪ್ರಮುಖವಾದ ದೇವಸ್ಥಾನ. ಅದು ಯಾವ ರೀತಿ ಇದೆ, ಹೇಗಿದೆ ತೋರಿಸ್ತೀನಿ ನೋಡಿ. ಈ ಕೊಳದಲ್ಲಿ ಸ್ನಾನ ಮಾಡಬಾರ್ದು. ಇಲ್ಲಿ ಮೊದಲು ತಲೆಬಾಡಿಗೆ ನೀರು ಹಾಕೊಂಡು ನಂತರ ದೇವಸ್ಥಾನದ ಮುಂದೆ, ನಾಗರಕಲ್ಲಿನ ಮುಂದೆ, ಹಾಗೆ ಮೂಲ ಸ್ಥಳವಾದ ಮತ್ತಿತಾಳೇಶ್ವರ ದೇವಸ್ಥಾನದ ಮುಂದೆ ಮೂರು ಸುತ್ತು ಉರುಳು ಸೇವೆ ಮಾಡಬೇಕು. ನಂತರ ಹರಕೆ ಮಾಡಿಕೊಂಡು ಕೂದಲು ಮುಡಿ ಕೊಡುವವರು ಅಥವಾ ಪಂಚಮುಡಿ ಕೊಡುವವರು ಮುಡಿ ಮಾಡುವ ಸ್ಥಳಕ್ಕೆ ಹೋಗಿ ಮುಡಿ ಮಾಡಿಸ್ಕೊಂಡು ನಂತರ ಸ್ನಾನ ಮಾಡುವ ಕೊಳದ ಹತ್ರ ಹೋಗಿ ಸ್ನಾನ ಮಾಡಬೇಕು. ಇವಾಗ ನಾವು ಮುಡಿ ಕೊಡುವ ಸ್ಥಳಕ್ಕೆ ಬಂದ್ವಿ ನೋಡಿ. ತಲೆ ಮುಡಿಗೆ ಸೇವೆಗೆ ಐವತ್ತು ರೂಪಾಯಿ ಟಿಕೆಟು ಅಂತ ಬರೆದಿದ್ದಾರೆ. ಸೊ ನಾವು ಕೂಡ ಇಬ್ಬರಿಗೆ ಮುಡಿ ಕೊಡಬೇಕಂತ ಕರ್ಕೊಂಡೋಗಿದ್ದೀವಿ ನೋಡಿ. ಇವಳು ಚಿಕ್ಕ ಮುದ್ದು ಬಂಗಾರಿ, ಇವನೊಬ್ಬ ತುಂಟ. ಇವರಿಬ್ಬರಿಗೂ ಕೂಡ ಮುಡಿ ಕೊಡಬೇಕು ಅಂತ ಹರಕೆ ಹೊತ್ತಿದ್ವಿ. ಸೊ ಮುಡಿ ಕೊಡ್ತಾ ಇದ್ದೀವಿ ನೋಡಿ. ಇವನಂತೂ ಏನು ಮಾತೇ ಆಡಲಿಲ್ಲ ಮುಡಿ ಕೊಡಬೇಕಾದ್ರೆ. ಇವಳಂತೂ ಸ್ಟಾರ್ಟಿಂಗು ಹಿಂಗೆ ಸೈಲೆಂಟಾಗಿ ಮುಡಿ ಕೊಡ್ತಾಳೆ ಅಂತ ಅಂದ್ಕೊಂಡಿದ್ವಿ. ಫೈನಲಿ ಇಬ್ಬರಿಗೂ ಮುಡಿ ಕೊಟ್ಟಾಯಿತು. ಇವಾಗ ಲಾಸ್ಟಲ್ಲಿ ನೋಡಿ, ಮುಡಿ ಕೊಟ್ಟಾದ್ಮೇಲೆ ಅಳ್ತಾ ಇದ್ದಾಳೆ. ಕೊನೆಯದಾಗಿ ಬಾಯಿ ಮಾಡ್ತಿದ್ದಾಳೆ ಅವಳೇನೆ. ಫೈನಲಿ ಮುಡಿ ಕೊಟ್ಟಾಯಿತು. ಇವಾಗ ಸ್ನಾನ ಮಾಡೋ ಕೊಳದ ಹತ್ರ ಬಂದ್ವಿ ನೋಡಿ. ಇವನು ಸ್ನಾನ ಮಾಡೋದಂದ್ರೆ ಫುಲ್ ಹೆದರ್ತಾನೆ ಕೊಳದ ಹತ್ರ ಅಂದರೆ. ಹೋಗ್ತಿರ್ಬೇಕಾದ್ರೆ ನಮ್ಮ ಅಕ್ಕ ಫುಲ್ಲು ಖುಷಿ ಪಡ್ತಾ ಇದ್ದಾರೆ, ನನ್ನ ತಂಗಿ ಇಬ್ಬರು ಹರಟೆ ಹೊಡ್ಕೊಂಡು ಫುಲ್ಲು ಮಾತಾಡ್ಕೊಂಡು ನಾವು ಹೋಗ್ತಾ ಇದ್ವಿ. ನನ್ನ ತಂಗಿ ನನ್ನ ಮಗಳನ್ನೇ ಎತ್ಕೊಂಡು ಫುಲ್ ಸುತ್ತಾಡ್ತಾ ಇದ್ಲು. ಇಲ್ಲಿ ನಾವು ಮೊದಲನೇದಾಗಿ ಪೂಜೆ ಮಾಡಬೇಕಾಗಿರೋದು. ಇಲ್ಲಿ ಧೂಪ, ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ, ಹೂ ಹಾಕಿ ಪೂಜೆ ಮಾಡಿ ನಂತರ ಒಳಗಡೆ ಹೋಗಬೇಕು. ಇದು ಬಂದು ಭಾನುವಾರ ಗುರುವಾರ ಮಾಡುವಂಥದ್ದು ಪೂಜೆ. ಬಟ್ ಭಾನುವಾರ ತುಂಬ ರಶ್ ಇರೋದ್ರಿಂದ ಬೆಳೆ ಬೆಳಗ್ಗೆ ಬೇಗ ಬಂದು ಪೂಜೆ ಮಾಡಿದ್ರೆ ಬೆಟರ್. ಸೊ ನೋಡಿ ಎಷ್ಟು ಜನ ರಶ್ ಇದ್ದಾರೆ. ಬೆಳೆ ಬೆಳಗ್ಗೆ ಬಂದ್ರೂ ಕೂಡ ನಾವು ಒಂಬತ್ತು ಗಂಟೆಗೆ ಬಂದು ಮಾಡ್ತಾಯಿದ್ದೀವಿ, ಆದರೂ ಫುಲ್ ರಶ್ ಇದ್ದಾರೆ. ಸೊ ಇಲ್ಲಿ ತುಂಬ ನಾಗರ ಕಲ್ಲುಗಳಿವೆ, ಎಷ್ಟಿವೆ ಅಂತ ಎಣ್ಸೋಕ್ಕೂ ಆಗೋದಿಲ್ಲ ನೋಡಿ. ಬಟ್ ಇಲ್ಲಿನ ವಾಡಿಕೆ ಏನಪ್ಪ ಅಂತಂದರೆ, ಮತ್ತಿತಾಳೇಶ್ವರ ದೇವಸ್ಥಾನದ ವಿಶೇಷ ಏನಂತಂದ್ರೆ, ಇಲ್ಲಿ ಯಾವುದೇ ರೀತಿಯ ಚರ್ಮದ ತೊಂದರೆಗಳು ಇದ್ದರೆ ಈ ದೇವಸ್ಥಾನಕ್ಕೆ ಬಂದು ಏನಾದರೂ ಹರಕೆ ಕಟ್ಕೊಂಡು ಮೂರು ವಾರ ಪೂಜೆ ಮಾಡಿಸಿ ಅಲ್ಲಿರುವಂಥ ಹುತ್ತದ ಮಣ್ಣನ್ನು ತೆಗೆದುಕೊಂಡು ಹೋಗಿ ಮೈಗೆ ಹಚ್ಕೊಳ್ಳೋದ್ರಿಂದ ಚರ್ಮದ ತೊಂದರೆಗಳು ನಿವಾರಣೆಯಾಗುತ್ತದೆ ಎನ್ನುವ ವಾಡಿಕೆಯೂ ಇದೆ. ಹಾಗೆ ಇದು ಸತ್ಯವೂ ಹೌದು. ಇದು ನಾಗರ ಕಲ್ಲಿನ ಮುಖ್ಯ ಸ್ಥಾನ. ಹಿರಿಯರು ಹೇಳುವಂತಹ ಇಲ್ಲಿನ ಒಂದು ಸಣ್ಣ ಕಥೆ ಏನಪ್ಪ ಅಂದರೆ, ಒಬ್ಬರು ದಂಪತಿಗೆ ಮಕ್ಕಳಾಗಿರೋದಿಲ್ಲ. ಆಗ ಯಾರೋ ಒಬ್ಬರು ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹರಕೆ ಕಟ್ಕೊಂಡು ಬನ್ನಿ, ನಿಮಗೆ ಮಕ್ಕಳಾಗ್ತವೆ ಅಂತ ಹೇಳ್ತಾರಂತೆ. ಆಗ ಆ ದಂಪತಿಗಳು ಹೋಗಿ ಪೂಜೆ ಮಾಡಿಸಿ ನನಗೆ ಮಕ್ಕಳಾದರೆ ಹಾವಿನ ಕಣ್ಣಿಗೆ ಕಪ್ಪು ಹಚ್ತೀನಿ ಅಂತ ಹರಕೆ ಕಟ್ಕೊಂಡು ಬರ್ತಾರಂತೆ. ಅದೇ ಪ್ರಕಾರ ಆ ದಂಪತಿಗೆ ಒಂದು ಮಗು ಆಗಿ ನಂತರ ಹರಕೆ ತೀರಿಸೋದಕ್ಕೆ ಅಂತ ದೇವಸ್ಥಾನಕ್ಕೆ ಹೋದಾಗ ನಾಗರ ಹಾವು ಅವರ ಮುಂದೆ ಬಂದು ನಿಂತ್ಕೊಳ್ಳುತ್ತಂತೆ. ಆಗ ಆ ದಂಪತಿಗೆ ಆ ನಾಗರಹಾವನ್ನು ನೋಡಿ ಹೆದರಿಕೆಯಾಗಿ ತುಂಬ ಸಮಯವಾದರೂ ಕೂಡ ಅದರ ಕಣ್ಣಿಗೆ ಕಪ್ಪನ್ನು ಹಚ್ಚಲಿಲ್ಲ. ನಂತರ ಅವರು ಮನೆಗೆ ವಾಪಸ್ಸು ಹೋದರಂತೆ. ಆಟ ಆಡ್ತಾ ಇದ್ದ ಮಗು ತೊಟ್ಲಲ್ಲೇ ಸತ್ತೋಯ್ತಂತೆ. ಹೀಗೆ ಒಳ್ಳೆ ಮನಸ್ಸಿನಿಂದ ಏನೇ ಕೇಳ್ಕೊಂಡ್ರೂ ಇಲ್ಲಿ ನೆರವೇರುತ್ತಂತೆ. ಇದು ನಾಗರ ಸೆಡೆ. ಇದನ್ನು ಹುತ್ತದ ಹತ್ರ ಇಟ್ಟು ಅರಿಶಿನ, ಕುಂಕುಮ, ಹೂವು, ಗಂಧದ ಕಡ್ಡಿ, ಕರ್ಪೂರ, ಎಲೆ, ಅಡಿಕೆ ಇದನ್ನು ಇಟ್ಟು ತೆಂಗಿನಕಾಯಿ ಒಡೆದು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಅದನ್ನು ನಂತರ ಹುತ್ತದ ಹತ್ರ ಬಾಳೆಹಣ್ಣನ್ನು ಮುರಿದು ಹುತ್ತದ ಮೇಲೆ ಇಟ್ಟು, ಹಾಗೆಯೇ ನಾಗರ ಸೆಡೆನೂ ಕೂಡ ಹುತ್ತದ ಮೇಲೆ ಇಟ್ಟು ಪೂಜೆ ಮಾಡಿ ಹಾಲು ತುಪ್ಪನ ಬಿಡಬೇಕು. ಈ ಹಾಲು ತುಪ್ಪ ಎಂಟ್ರೆನ್ಸಲ್ಲೇ ಕೂಡ ಮಾರ್ತಾರೆ. ಸೊ ಅದನ್ನು ತಗೊಬರ್ಬೋದು. ಆ ನಾಗರ ಸೆಡೆನೂ ಕೂಡ ಹರಕೆ ಏನು ಕಟ್ಕೊಂಡಿರ್ತಾರೋ ಅದನ್ನು ಕೂಡ ಎಂಟ್ರೆನ್ಸಲ್ಲಿ ಸಿಗುತ್ತೆ. ಸೊ ಅದನ್ನು ತಗೊಬಂದು ಇಲ್ಲಿ ಪೂಜೆ ಮಾಡಿ ಹರಕೆನ ತೀರಿಸ್ಬೇಕು. ಬಸಪ್ಪನ ಹತ್ರ ಹೋದ್ವಿ. ಸೊ ಅಲ್ಲಿ ಬಂದು ಏನಾದರೂ ಮನಸ್ಸಲ್ಲಿ ಒಳ್ಳೇದನ್ನು ಇಟ್ಕೊಂಡು ಪಾದ ಕೇಳಿದ್ರೆ ಬ ಒಳ್ಳೇದಾಗುತ್ತೆ ಅಂದರೆ ಬಲಗಾಲು ಕೊಡುತ್ತೆ. ಸೊ ಅಲ್ಲಿ ಅದನ್ನು ನಾವು ನಮಸ್ಕಾರ ಮಾಡ್ಕೊಂಡು ಹೋದ್ವಿ. ಸೊ ಇದು ಮತ್ತಿತಾಳೇಶ್ವರ ದೇವಸ್ಥಾನದ ಎಂಟ್ರೆನ್ಸು. ಸೊ ನಾವು ಇಲ್ಲಿ ಒಳಗಡೆ ಕಾಯಿ ಒಡೆದು ಪೂಜೆ ಮಾಡ್ಕೊಡೋದಿಲ್ಲ. ಸೊ ನಾವು ಹೊರಗಡೆನೆ ಕಾಯಿ ಹೊಡ್ಕೊಂಡು ಪೂಜೆ ಮಾಡಿಕೊಂಡು ಒಳಗಡೆ ಆ ಮಂಗಳಾರತಿ ತೀರ್ಥ ತೊಗೊಂಡು ಬಂದ್ವಿ. ನೋಡಿ ಮತ್ತಿತಾಳೇಶ್ವರ ದೇವಸ್ಥಾನ. ಎಲ್ಲರಿಗೂ ಒಳ್ಳೆಯದಾಗಲಿ, ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಇದು ಮತ್ತಿತಾಳೇಶ್ವರ ದೇವಸ್ಥಾನದ ದೊಡ್ಡ ರಥ. ಸೊ ಇದು ಜಾತ್ರೆ ಟೈಮಲ್ಲಿ ಮಾತ್ರ ಹೊರಗಡೆ ತೆಗೆಯೋದು. ಇವಾಗ ಬಾಗ್ಲಾಕಿದ್ದಾರೆ. ಈ ತೇರತ್ರ ನಾವು ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ಸೊ ಇವಾಗ ಎರಡು ತೇರಿವೆ. ಅದು ಒಂದು ತೆಪ್ಪದ ತೇರು ಅಂತ ಹೇಳ್ತೀವಿ, ಇನ್ನೊಂದು ಬಂದು ಸೃಷ್ಟಿ ತೇರು ಅಂತ ಹೇಳ್ತೀವಿ. ಸೃಷ್ಟಿ ಟೈಮಲ್ಲಿ ಮಾತ್ರ ಸೃಷ್ಟಿ ತೇರನ್ನು ತೇರು ಎಳೀತಾರೆ. ಸೊ ಇವೇ ಅವು ನೋಡಿ. ಈ ದೇವರ ದರ್ಶನ ಮುಗಿಸ್ಕೊಂಡು ನಂತರ ಮಾದಪ್ಪ ದೇವಸ್ಥಾನ ದರ್ಶನ ಮಾಡೋದಕ್ಕೆ ಬಂದ್ವಿ. ಸೊ ಇಲ್ಲಿ ಮಂಗಳಾರತಿ ತೀರ್ಥ ತಗೊಂಡ್ವಿ. ನಂತರ ಮತ್ತಿ ಮರಕ್ಕೆ ಪೂಜೆ ಮಾಡೋಕೆ ಹೋದ್ವಿ. ಇದೇ ನೋಡಿ ಮತ್ತಿ ಮರ. ಸೊ ಇಲ್ಲಿ ಕೂಡ ಬಾಳೆಹಣ್ಣನ್ನು ಅಂಟಿಸಿ ನಂತರ ಪೂಜೆ ಮಾಡಬೇಕು. ಹಾಗೆ ಇಲ್ಲಿ ಸ್ವಾಮಿಯವರು ನೆಲೆಸಿದ್ರು ಅಂತ ಹೇಳ್ತಾರೆ. ಸೊ ಇಲ್ಲಿ ಪೂಜೆ ಮಾಡಿಸ್ಕೊಂಡ ನಂತರ ಅಡುಗೆ ಮಾಡೋಕೆ ಹೋದ್ವಿ. ಅಡುಗೆ ಮಾಡೋದಕ್ಕೆ ಇಲ್ಲೇ ಕಲ್ಲುಗಳೆಲ್ಲ ಸಿಗ್ತವೆ. ಸೊ ಆಲ್ರೆಡಿ ನಮ್ಮ ಅಕ್ಕ ನೋಡಿ ಎಲ್ಲ ರೆಡಿ ಮಾಡಿದ್ದಾರೆ. ಇವರು ಮ ನಮ್ಮ ಫ್ಯಾಮಿಲಿಯವರು. ನಮ್ಮ ಬ್ರದರ್ ಅಂತೂ ಮಾತಾಡ್ಸೋಕ್ಕಾಗಲ್ಲ ನೋಡಿ, ಸುಮ್ಮನೆ ನಿಂತಿದ್ದಾರೆ. ನಮ್ಮ ತಮ್ಮದಿರಂತೂ ಅಡುಗೆಗೆ ಬೇಕಾದ ಐಟಮ್ಸ್ನ ಫುಲ್ ಜೋಶಿಂದ ರೆಡಿ ಮಾಡ್ತಿದ್ದಾರೆ. ನಮ್ಮ ಅಕ್ಕ ಒಲೆ ಹಚ್ಚುತ್ತಿದ್ದಾರೆ. ರುಬ್ಬೋದಿಕ್ಕು ಕಲ್ಲುಗಳು ಎಲ್ಲ ಆಲ್ರೆಡಿ ಇಲ್ಲೇ ಇರ್ತವೆ. ಮೀನ್ಸ್ ಹುಳ್ಕಲ್ಲು ಅಂತ ಹೇಳ್ತಾರೆ ಅದನ್ನು. ಇಲ್ಲ ಅಂತಂದರೆ ಹೊರಗಡೆ ಕೂಡ ಅಲ್ಲೇ ಆಡಿಸ್ಕೊಡ್ತಾರೆ. ಸೊ ಆಡಿಸ್ಕೊಂಡು ಕೂಡ ಬರಬಹುದು. ನಾವಿಲ್ಲಿ ಅನ್ನ, ಸಾಂಬಾರು, ವಡೆ, ಪಾಯಸ ಸೊ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಏಕೆಂದರೆ ಈ ದೇವಸ್ಥಾನಕ್ಕೆ ಪ್ರತ್ಯೇಕವಾಗಿ ಮಾಡಬೇಕಾಗಿರೋದೇ ವಡೆ, ಪಾಯಸ, ಬೆಲ್ದನ್ನ. ಸೊ ನಾವು ಕೂಡ ವಡೆ, ಪಾಯಸ, ಅನ್ನ, ಸಾಂಬಾರು, ಬೆಲ್ದನ್ನ, ಬಾತು ಮಾಡ್ತಿದ್ವಿ. ನೋಡಿ ಇವರೇ ನನ್ನ ತಮ್ಮದಿರು. ಇವ್ರು ನಮ್ಮ ದೊಡ್ಡಮ್ಮ ತಲೆ ಬಚ್ಕೋತಿದ್ದಾರೆ. ನನ್ನ ತಂಗಿ ನನ್ನ ಮಗಳನ್ನ ಆಟಾಡ್ಸೋಕ್ಕೆ ಅಂತ ಅಲ್ಲಿ ನಿಂತಿದ್ದಾಳೆ. ಸೊ ನಮ್ಮ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ಅಡುಗೆ ಮಾಡಿದ್ವಿ. ಒಪ್ಪತ್ತಿರುವವರು ಪೂಜೆ ಮಾಡಿಸಿದ ಬಾಳೆಹಣ್ಣನ್ನು ತಿಂದು ನಂತರ ನೆಲೊಪ್ಪತ್ತು ಬಿಡಬೇಕು. ಸೊ ನಮ್ಮ ಫ್ಯಾಮಿಲಿಯವರು ಸೇಮ್ ಅದೇ ಮಾಡಿದ್ವಿ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಮಂಡ್ಯದ ಹುಡುಗಿನ ಬೆಳೆಸಿ ಹಾರೈಸಿ. Thank you.